ಎಡ ಬಲ ತಿಳ್ಕೊಳ್ಳಿ. ಎಡ ಬಲ ಅಂದ್ರೆ ಏನು? ಈಗ ನಿಮಗ ಇಲ್ಲಿ ಯಾರೇ ಒಬ್ರು ಅಪರಿಚಿತರು ಬಂದಿರ್ತಾರ, ಹೌದಿಲ್ಲ? ಈಗ ಕುಂಬಾರ ಶಾಲೆ ಎಲ್ಲೈತೆ ಅಂತ ಕೇಳ್ತಾರ. ಕುಂಬಾರ ಶಾಲೆ ಎಲ್ಲೈತೆ ಅನ್ನ ಅಂದ್ಕೂಡ್ಲೆ ನೀವು ಹಿಂಗ್ ಸೀದಾ ಹೋಗ್ರಿ, ಹೋಗಿ ಬಲಕ್ ಹೊಳ್ರಿ, ಅಲ್ಲೇ ಕುಂಬಾರ ಶಾಲೆ ಬರ್ತೈತಿ ಅಂತ ಹೇಳ್ತೀರಿ ನೀವು, ಹೌದಿಲ್ಲ? ಬಲ ಅಂದ್ರೆ ಏನು, ಎಡ ಅಂದ್ರೆ ಏನು ಅದು ಗೊತ್ತಿದ್ರೆ ನಿಮಗೆ ಬಲಕ್ಕ ಎಡಕ್ಕ ಹೊಳ್ಳಾಕ್ ಬರ್ತೈತಿ, ಹೌದಿಲ್ಲ? ಈಗ ನಮ್ದ ಇದು ಯಾವ ಕೈ? ಇದು ಬಲಗೈ. ಇದು ಯಾವ ಕೈ? ಇದು ನಿಮ್ ತಲೆ ಒಳಗಿರ್ಬೇಕು. ಇದು ಎಡ, ಇದು ಬಲಗೈಯ, ಇದು ಎಡಗೈಯ. ನಾವ್ ಯಾವ ಕಡೆ ಮುಖ ಮಾಡ್ತೀವಲ್ಲ, ನಮ್ಮ ಎಡಕ್ಕೆ ಯಾವ್ದಾಗ್ತೈತಿ ನೋಡ್ಬೇಕು, ಬಲಕ್ಕೆ ಯಾವ್ದಾಗ್ತೈತಿ ನೋಡ್ಬೇಕು. ನಾನೀಗ ಪೂರ್ವಕ್ಕೆ ಮುಖ ಮಾಡಿ ನಿಂತೀನಿ, ಹೌದಿಲ್ಲ? ನಂದ ಬಲಗೈ ಯಾವ್ದು ಈ ಕಡೆ, ಹಾ ಇದು ಬಲ, ಇದು ಎಡ. ಕೈ ಮ್ಯಾಲ ಪೂರ ಮಾಡೋದು. ನಾನು ಈ ಕಡೆ ಮುಖ ಮಾಡಿ ನಿಂತಂದ್ರ ಇದು ಬಲ ಆಗ್ತೈತಿ, ಇದು ಎಡ ಆಗ್ತೈತಿ. ದಿಕ್ಕುಗಳು ಚೇಂಜ್ ಆಗುದಿಲ್ಲ. ದಿಕ್ಕುಗಳು ಪೂರ್ವದ ಪಶ್ಚಿಮ, ಪಶ್ಚಿಮದ ಪೂರ್ವ ಆಗುದಿಲ್ಲ. ಆದ್ರ ಎಡ ಬಲ ಅನ್ನೋದು ನಾವು ಯಾಕಡೆ ಮುಖ ಮಾಡಿ ನಿಂತಿರ್ತೀವಲ್ಲ ಅದ್ರ ಮೇಲೆ ನಿರ್ಧಾರ ಆಗ್ತೈತಿ. ಈಗ ನಾ ಪೂರ್ವಕ್ಕೆ ನಿಂತಂದ್ರ ಬಲ ಈ ಕಡೆ ಆಗ್ತೈತಿ, ಉತ್ತರಕ್ಕೆ ನಿಂತಂದ್ರ ಬಲ ಈ ಕಡೆ ಆಗ್ತೈತಿ, ಪಶ್ಚಿಮಕ್ಕೆ ನಿಂತಂದ್ರ ನನ್ ಬಲಗಡೆ ಈ ಕಡೆ ಆಗ್ತೈತಿ, ಆಮೇಲೆ ದಕ್ಷಿಣಕ್ಕೆ ನಿಂತಂದ್ರ ನನ್ ಬಲಗಡೆ ಈ ಕಡೆ ಆಗ್ತೈತಿ, ಹೌದಿಲ್ಲ? ದಿಕ್ಕುಗಳು ಉಪದಿಕ್ಕುಗಳು ಅವು ಚೇಂಜ್ ಆಗುದಿಲ್ಲ. ಮತ್ತೆ ಈಗ ಎಡಕ್ಕೆ ಯಾವ್ದೈತಂದ್ರ ನನ್ನ ಎಡಗಡೆ ಯಾವ್ದು? ಎಡಗಡೆ ದಿಕ್ಕು ಇದು, ಎಡ ದಿಕ್ಕು ಇದು. ಈ ಕಡೆ ನಿಂತಂದ್ರ ನನ್ನ ಎಡಕ್ಕೆ ಯಾವ್ದು ಆಗ್ತೈತಿ? ತಿಳಿತಾ? ಎಡ ಮತ್ತು ಬಲ ಗೊತ್ತಾಯ್ತು? ಹಾ, ಇಲ್ಲಿ ಏನ್ ಮಾಡ್ಯಾರಂದ್ರ, ಇಲ್ಲಿ ಕೆಲವೊಂದ್ ಕೆಲವೊಬ್ರು ಏನ್ ಮಾಡ್ಯಾರಂದ್ರ ಎಲ್ಲಾ ವ್ಯಕ್ತಿಗಳು ಒಂದ್ ರೌಂಡ್ ಕೂತಾರ. ಅಲ್ಲಿ ಯಾರ್ಯಾರು ಅದಾರಂದ್ರ ಒಬ್ರು ಶಿಕ್ಷಕರು ಅದಾರ, ಆಮೇಲೆ ಜಾಫರ್, ಪಿಂಟು, ಸಿರಿ, ರವಿ, ಶ್ವೇತಾ, ಶ್ಯಾಮು, ರಮ್ಮಿ, ಸಮೀರ್, ಕುಮಾರ್, ಸುಮಾ, ಸೋಮು, ರುಬೀನಾ, ರಹೀಮಾ ಅಂತ ಹೇಳಿ ಅದಾರ. ಅವ್ರ ಏನ್ ಮಾಡ್ಯಾರಂದ್ರ ರೌಂಡ್ ಕೂತಾರ. ಅವ್ರು ಯಾರ್ಯಾರು ಎಡಗಡೆ ಯಾರ್ಯಾರು ಅದಾರು, ಯಾರ ಬಲಗಡೆ ಯಾರದಾರು ಅದನ್ನ ನೀವ ಹೇಳ್ಬೇಕು. ನಾ ಈಗಾಗಲೇ ಹೇಳಿನಿ, ನಮ್ಮ ಕೈ ನಾವ್ ಯಾವ ಕಡೆ ನಿಂತಿರ್ತಿಲ್ಲ, ನಮ್ದ ಬಲಗೈ ಯಾವ ಕಡೆ ಇರ್ತೈತಿ ಅದು ಬಲಕ್ ಇರ್ತೈತಿ, ಎಡಗೈ ಯಾವ ಯಾವ ಕಡೆ ಇರ್ತೈತಿ ಅದು ಎಡಕ್ ಇರ್ತೈತಿ. ನಾವ್ ಯಾವ ಕಡೆ ನಿಂತಿರ್ತಿಲ್ಲ, ಈಗ ಉತ್ ಉತ್ತರಕ್ಕೆ ಮುಖ ಮಾಡಿ ನಿಂತ್ರನು ನನ್ ಬಲಗೈ ಯಾವ ಕಡೆ ಐತಿ? ಈ ಕಡೆ ಐತಿಲ್ಲ, ಇದು ಬಲಕ್ಕ, ಇದು ಎಡಕ್ಕ. ಪೂರ್ವಕ್ ಮುಖ ಮಾಡಿ ನಿಂತಂದ್ರ ಬಲಕ್ ಈ ಕಡೆ, ಎಡಕ್ ಈ ಕಡೆ. ನಾವ್ ಯಾವ ಕಡೆ ಮುಖ ಮಾಡಿ ನಿಂತಿರ್ತೀವೋ ಅದ್ರ ಮ್ಯಾಲ ಹೋಗ್ತೈತ. ತಿಳಿತು? ಈಗ ಇಲ್ಲಿ ರೌಂಡ್ ಆಗಿ ಕೂತಾರ. ಹಾ, ಇಲ್ಲೊಂದ ಚಾರ್ಟ್ ಐತಿ. ನೀವು ಯಾರ್ ಬಲಕ್ ಯಾರ್ ಕೂತಾರು, ಎಡಕ್ ಯಾರ್ ಕೂತಾರು ಕರೆಕ್ಟ್ ಆಗಿ ಹೇಳ್ಬೇಕು. ಈ ಚಿತ್ರ ಎಲ್ಲಾ ಪುಸ್ತಕ ಚಿತ್ರ ಅದ ಇಲ್ಲ? ಆ ಚಿತ್ರ ನೋಡಿ ಯಾರ್ ಬಲಕ್ ಯಾರದಾರು, ಎಡಕ್ ಯಾರದಾರು ಹೇಳ್ಬೇಕು.
ಹಾ, ಇಷ್ಟ ಐತಿ. ಹೆಸರುಗಳ ಬರಿತನು. ಅವ್ರು ಯಾರ್ಯಾರು ಅದಾರಲ್ಲ ಒಟ್ಟು ಹೆಸರು ಬರೀ. ರುಬೀನಾ.
ರುಬೀನಾ.
ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಆಮೇಲೆ ಎಡಕ್ಕೆ ಕುಳಿತವರು, ಬಲಕ್ಕೆ ಕುಳಿತವರು. ಹಾ, ಇಲ್ಲಿ ಎಡಕ್ಕೆ, ಆಮೇಲೆ ಬಲಕ್ಕೆ.
ಬಲಕ್ಕೆ.
ರುಬೀನಾ.
ರುಬೀನಾ.
ಎರಡನೇದು ಸೋಮು, ಮೂರನೇದು ರಹೀಮಾ, ನಾಲ್ಕು ಶ್ವೇತಾ, ಐದನೇದು ಶಿಕ್ಷಕಿ. ಹ್ಮ್ ಇಷ್ಟೈತಿ. ಈಗ ಈ ಚಿತ್ರದೊಳಗ ಇಲ್ಲಿ ಶಿಕ್ಷಕಿ ಕುಂತಾರ, ಹೌದಲ್ಲ? ಇವ್ರು ಎಡಕ್ಕೆ ಯಾರದಾರು, ಬಲಕ್ಕೆ ಯಾರದಾರು ಹೇಳ್ಬೇಕು. ರುಬೀನಾ ಎಡಕ್ಕದಾಳ, ಬಲಕ್ಕದಾಳು? ರುಬೀನಾ ಶಿಕ್ಷಕರ ಎಡಕ್ಕದಾಳ, ಬಲಕ್ಕದಾಳ? ಈಗ ಹಿಂಗ್ ಕೂತಾರ, ಈ ಕಡೆ ಮುಖ ಮಾಡಿ ಕೂತಾರ, ಈ ಕಡೆ ಮುಖ ಮಾಡಿ.
ಬಲ
ಹಾ,
ಬಲ
ಬಲ.
ರುಬೀನಾ ಇಲ್ಲದಾರಲ್ಲ, ಇದು ಎಡ ಎಡನ ಬಲನ?
ಹಾರಿ. ಬಲ.
ಬಲ.
ಬಲ ಕೂತಾರ.
ಹಾರಿ.
ರುಬೀನಾ ಬಲಕ್ಕೆ.
ಬಲ. ಬಲಕ್ಕೆ.
ಟೀಚರ್, ಬಲಕ್ಕೆ ಈಚೆ ಕಡೆ ಐತಿ.
ಹಾ, ಬಲ.
ಬಲಕ್ಕೆ.
ರುಬೀನಾ ಬರಿ ಬರಿನೇ ಹೆಸರು ರುಬೀನಾ.
ಬಲಕ್ಕೆ. ಬಲಕ್ಕೆ. ಬಲಕ್ಕೆ.
ಹಾ, ಆಮೇಲೆ ಎರಡನೇದು ಏನೈತಿ? ಸೋಮು.
ಸೋಮು.
ಸೋಮು ಎಡಕ್ಕ, ಶಿಕ್ಷಕರ ಎಡಕ್ ಕುಂತಾನ ಬಲಕ್ ಕುಂತಾನೋ?
ಬಲ.
ಸೋಮು. ಹಾ, ಅವನು ಈ ಕಡೆನ ಕುಂತಾನ.
ಬಲ.
ಇದು ಯಾವ ಯಾವ ಕೈದು?
ಬಲ.
ಬಲ.
ಬಲಗೈ. ಸೋಮು. ನೆಕ್ಸ್ಟ್ ರಹೀಮಾ. ರಹೀಮ್ ಎಡಕ್ ಕುಂತಾಳ ಬಲಕ್ ಕುಂತಾಳು?
ಬಲಕ್ ಬಲ.
ರಹೀಮನು ಬಲಕ್ಕೆ.
ಬಲಕ.
ರಹೀಮಾ.
ಇದು ಯಾವ ಎಡಕೈ?
ಹಾ, ಎಡಕ್ ಇಲ್ಲಿ ಬರೆದವ್ರ ಹೆಸರು ಬಿಟ್ಟ ಉಳ್ದಂಗೆಲ್ಲ ಎಡಕ್ ಕೂತಿರ್ತಾರ.
ಹಾರಿ.
ಎಡಕ್ ಕುಂತಾರ ಹೆಸರನ್ನ ಬರೀ ನಾವು.
ಹಾ.
ಆಮೇಲೆ
ವೇದ.
ಶ್ವೇತ.
ಹಾ, ಶ್ವೇತಾ ಎಡಕ್ ಕುಂತಾಳ, ಬಲಕ್ ಕುಂತಾಳು?
ಬ.
ಹಾ, ಎಡಕ್ ಕುಂತಾಳ.
ಎಡಕ.
ಈ ಕಡೆ ಬರ್ತಾಳ. ಶಿಕ್ಷಕರ ಎಡಕ್ ಕುಂತಾಳ. ಇಲ್ಲದ ಇಲ್ಲ?
ಹಾರಿ.
ಹಾ, ಎಡಕ್ಕೆ ಶ್ವೇತಾ.
ಎಡ.
ಇಲ್ಲಿ ಎಲ್ಲಾರು ಬರಿಬೇಡ. ಈಗ ಯಾರು ಕೇಳ್ಯಾರಲ್ಲ ಅವ್ರ, ಯಾರು ಎಲ್ಲೆಲ್ಲಿ ಕುಂತಾರ ಇಷ್ಟ ಮಂದಿ ಕೇಳ್ಯಾರ, ಹೌದಿಲ್ಲ? ಆಮೇಲೆ ಶಿಕ್ಷಕಿ
ಎಡಕ್ಕೆ.
ಗಿಡದ ಎಡಕ್ ಕುಂತಾರ ಬಲಕ್ ಕುಂತಾರ?
ಎಡಕ್ಕೆ.
ಹಾ, ಎಡಕ್ಕೆ ಶಿಕ್ಷಕಿ. ನಡು ಸೆಂಟರ್ದೊಳಗ ಗಿಡ ಐತಿ, ಅದ್ರ ಎಡಕ್ ಕುಂತಾರ ಕಡೆ, ಈ ಕಡೆ ಬಲಕ್ ಕುಂತಾರ.
ಆರಿ.
ಇದು ಬಲಕ್ಕ ಈ ಕಡೆ ಕುಂತಾರು, ಎಡಕ್ಕ ಈ ಕಡೆ ಕುಂತಾರ. ತಿಳಿತು?
ಹಾ.
ಅರ್ಥ ಆಯ್ತಾ ಇಲ್ಲ?
ಆರಿ.
ಈಗ ನಾ ಕೇಳ್ತೇನೆ ಹೇಳಿ, ಇಷ್ಟು ಬಿಟ್ಟ ಇನ್ನ ಒಂದ್ ಎರಡು ಹೆಸರುಗಳನ್ನ ಕೇಳ್ತಾರ, ನೀವು ಹೇಳ್ತೀರಾ? ಪಿಂಟು,
ಇಂಟು ಎಲ್ಕುತ್ತ
god. Jafar,
ಎದಕ್ಕುತ್ತ
Suma. Suma ಎಲ್ಲಿ ಕೂತಾಳು?
ಬಲ.
ಹಾ, ಯಾಕೆ ಒಬ್ಬನೇ ಹೇಳತ್ತೇನೆ ನಾವು?
ಟೀಚರ್ ಒಬ್ಬರೇ.
ಹಾ, ಸಮೀರ್,
ಎಡಕ್ಕೆ.
ಸಮೀರ್ ಎಲ್ಲಿ ಕುಂತಾನು?
ಬಲ.
ಕುಂತಾಳ ಬಲಕ್.
ಬಲ.
ರವಿ,
ರವಿ ಎಡಕ್ಕೆ.
ಸಿರಿ,
ಎಡಕ್ಕೆ.
ಗುಡ್. ಇದು ಈಗ ಒಬ್ಬರು ಬರ್ರಿ. ಈ ಕಡೆ ಮುಖ. ನಿನ್ನ ಎಡಕ್ಕೆ ಯಾವ ದಿಕ್ಕೈತಿ? ಹಾ, ಎಡಕ್ಕೆ ಯಾವ ದಿಕ್ಕೈತಿ? ಹಾ, ಯಾವ ದಿಕ್ಕು? ಬಲ ಆಯ್ತದ. ನಿನ್ನ ಎಡಕ್ಕೆ ಯಾವ ದಿಕ್ಕೈತಿ? ಹಾ, ಪಶ್ಚಿಮ. ಗುಡ್. ನೀ ಕಡೆ. ಹಾ, ನಿನ್ನ ಬಲಕ್ಕೆ ಯಾವ ದಿಕ್ಕೈತಿ? ಹಾ, ಹೇಳ್ಬೇಕಲ್ಲ ಯಾವ ದಿಕ್ಕು?
ದಕ್ಷಿಣ.
ಗುಡ್. ಚಪ್ಪಾಳೆ ಎಲ್ಲಾರು. ನೀ ಕಡೆ ಮುಖ. ನಿನ್ನ ಬಲಕ್ಕೆ ಯಾವ ದಿಕ್ಕೈತಿ?
ಪೂರ್ವ.
ಇದು ಬಲನ ಇದ? ಈ ಕೈ ಬಲಗೈಯ? ಹಾ, ಮತ್ತ ಯಾವ ಕೈಯ? ಈ ಕೈಯ. ಹಾ, ಈ ಕಡೆ ಯಾವ ದಿಕ್ಕೈತಿ?
ಪಶ್ಚಿಮ.
ಪಶ್ಚಿಮ. ಗುಡ್. ಗುಡ್. ನೀ ಈ ಕಡೆ ಮುಖ ಮಾಡಿ. ನಿನ್ ಬಲಗಡೆ ಯಾವ ದಿಕ್ಕೈತಿ? ಬಲಗೈ ಯಾವ್ದು? ಊಟ ಮಾಡೋ ಕೈ ಯಾವ್ದು? ಹಾ, ಆ ಕಡೆ ಯಾವ ದಿಕ್ಕೈತಿ?
ಉತ್ತರ.
ಹಾ, ಗುಡ್. ಗುಡ್. ಈಗ ಹಾ, ಹಿಂಗ ಹಿಂಗ. ಹಾ, ನಿನ್ ಬಲಕ್ಕೆ ಯಾವ ದಿಕ್ಕೈತಿ? ಹಾ, ಯಾವ ದಿಕ್ಕಿದೆ ಈ ಕಡೆ? ಹಾ, ಗುಡ್. ನೀ ಬರ.
ಪೂರ್ವ.
ಈ ಕಡೆ. ಹಾ, ನಿನ್ ಬಲಕ್ಕೆ ಯಾವ ದಿಕ್ಕೈತಿ? ಊಟ ಮಾಡೋ ಕೈ ಯಾವ್ದು? ಹಾ, ಇದು ನ ಬಲಗೈ ಐತಿ, ಇದು ಎಡಗೈ. ನಿನ್ ಬಲಕ್ಕೆ ಯಾವ ದಿಕ್ಕೈತಿ? ಇದು ಯಾವ ದಿಕ್ಕ?
ಪೂರ್ವ.
ಹ್ಮ್, ಪೂರ್ವ. ಹಾ, ಈ ಕಡೆ ಮುಖ. ನಿನ್ನ ಎಡಕ್ಕೆ ಯಾವ ದಿಕ್ಕೈತಿ? ಹ್ಮ್, ಗುಡ್.
ಪೂರ್ವ.
ಗುಡ್. ಹಾ, ನಿನ್ನ ಎಡಕ್ಕೆ ಯಾವ ದಿಕ್ಕೈತಿ? ಎಡಕ್ಕೆ ಎಡಗೈ ಯಾವ್ದು? ಎಡಗೈ ಯಾವ್ದು? ಹಾ, ಇದು ಯಾವ?
ಪಶ್ಚಿಮ.
ಹಾ, ಗೊತ್ತಾಯ್ತು. ಈ ಕಡೆ ನಿಂತ್ರ ಎಡ ಬಲ ಬಲಕ್ಕೆ ಯಾವ್ದು ಆಗ್ತೈತಿ? ಬಲಕ್ಕೆ ಯಾವ್ದು ಆಗ್ತೈತಿ? ಈ ಕಡೆ ನಿಂತ್ರ ನಮ್ ಬಲಕ್ಕೆ ಯಾವ್ದು ದಿಕ್ಕೈತಿ? ಪೂರ್ವ.
ರೈಟ್.
ನಾ ಈ ಕಡೆ ನಿಂತ್ರ ನನ್ ಬಲಕ್ಕೆ ಯಾವ್ದು ದಿಕ್ಕೈತಿ?
ದಕ್ಷಿಣ.
ಹಾ, ದಕ್ಷಿಣ. ಈ ಕಡೆ ನಿಂತ್ರ ನನ್ ಬಲಕ್ಕೆ ಯಾವ್ದು ದಿಕ್ಕೈತಿ?
ಪಶ್ಚಿಮ.
ಪಶ್ಚಿಮ. ನಾ ಈ ಕಡೆ ನಿಂತ್ನಂದ್ರ ನನ್ ಬಲಕ್ಕೆ ಯಾವ್ದು ದಿಕ್ಕೈತಿ?
ಉತ್ತರ.
ಹಾ, ಹಿಂಗ್ ನೋಡು. ಎಡ.